ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಕಟ್ಟಡ ಕುಸಿತಗೊಂಡಿದೆ. ಹೌದು, ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಕಟ್ಟಡ ಕುಸಿತವಾಗಿದ್ದು ಕಟ್ಟಡದ ಅವಶೇಷಗಳಡಿ ಓರ್ವ ಕಾರ್ಮಿಕ ಸಿಲುಕಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. 32 ವರ್ಷದ ಸದ್ದಾಂ ಕಟ್ಟಡದ ಕೆಳಗೆ ಸಿಲುಕಿರುವ ಕಾರ್ಮಿಕನಾಗಿದ್ದಾನೆ. ಕಾಮಗಾರಿಯ ವೇಳೆ ಕಿಟಕಿ ತೆಗಿತಾ ಇರ್ತಾರೆ. ಇನ್ನು ಈ ಕಿಟಕಿ ತೆಗೆಯುವಾಗ ನಡೆದಿರುವಂತಹ ಘಟನೆ ಇದು. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ನಡೆದಂತಹ ಘಟನೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಕಾರ್ಯಾಚರಣೆ ಮುಂದುವರಿತಾ ಇದೆ. ಶಿಥಿಲಗೊಂಡ ಕಾಲೇಜಿನ ಕಟ್ಟಡದ ಕಾಮಗಾರಿ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇನ್ನು ಕಟ್ಟಡದ ಕೆಳಗೆ ಒಬ್ಬ ಕಾರ್ಮಿಕ ಕೂಡ ಸಿಲುಕಿದ್ದಾನೆ. ಕಾಮಗಾರಿ ವೇಳೆ ಕಿಟಕಿ ತೆಗಿತಾ ಇದ್ದಾಗ ಈ ಅವಘಡ ಸಂಭವಿಸಿದೆ. ಇನ್ನು ನೀವು ದೃಶ್ಯದಲ್ಲಿಯೂ ಕೂಡ ಗಮನಿಸ್ತಾ ಇರಬಹುದು, ಕಟ್ಟಡದ ಅವಶೇಷಗಳಡಿ ಓರ್ವ ಕಾರ್ಮಿಕ ಸಿಲುಕಿದ್ದಾನೆ. 32 ವರ್ಷದ ಸದ್ದಾಂ ಕಟ್ಟಡದ ಕೆಳಗೆ ಸಿಲುಕಿರ್ತಕ್ಕಂತಹ ಕಾರ್ಮಿಕ. ಮೈಸೂರು ಮಹಾರಾಣಿ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ ಇದು. ಸದ್ದಾಂ ಗೌಸಿಯಾ ಅನ್ನೋರು ನಗರದ ಆಗಿದ್ದಾರೆ. ಇನ್ನು ಕಟ್ಟಡದ ಅವಶೇಷಗಳ ಅಡಿ ಈ ಕಾರ್ಮಿಕ ಸಿಲುಕಿದ್ದಾನೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಕಾರ್ಯಾಚರಣೆ ಮುಂದುವರಿತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸುರೇಶ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಸುರೇಶ್, ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ಕಟ್ಟಡ ಕುಸಿತವಾಗಿದೆ. ಇನ್ನು ಕಟ್ಟಡದ ಅವಶೇಷಗಳಡಿ ಓರ್ವ ಕಾರ್ಮಿಕ ಸಿಲುಕಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಅಗ್ನಿಶಾಮಕ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೀತಾ ಇದೆಯಾ? ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೀತಾ ಇದೆ? ಈ ಕುರಿತು ಅಪ್ಡೇಟ್ಸ್ ಏನಿದೆ?
ದಿವ್ಯಾ, ಖಂಡಿತ. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಮೈಸೂರಿನ ಮಹಾರಾಣಿ ಕಾಲೇಜ್ ಏನಿದೆ, ಇದು ಮೈಸೂರಿನ ಹೃದಯ ಭಾಗದಲ್ಲಿ ಇರುವಂತದ್ದು. ಹಿಂದೆನೂ ಕೂಡ ಇದೇ ಒಂದು ಕಟ್ಟಡದ ಮುಂಭಾಗದಲ್ಲಿ ಒಂದಷ್ಟು ಕಟ್ಟಡದ ಒಂದು ಭಾಗ ಈಗಾಗಲೇ ಕುಸಿತ ಕಂಡಂತದ್ದು. ಇದೇ ರೀತಿಯಾಗಿ ಈಗ ಮತ್ತೆ ಇದೇ ಮಹಾರಾಣಿ ಕಾಲೇಜಿನ ಕಟ್ಟಡದಲ್ಲಿ ಮತ್ತೊಂದು ಭಾಗ ಈಗಾಗಲೇ ಕುಸಿತ ಕಂಡಿರುವಂತದ್ದು. ಪ್ರಮುಖವಾಗಿ ಸದ್ದಾಂ ಅನ್ನುವಂತ ಗೌಸಿಯ ನಗರದ ನಿವಾಸಿ ಏನಿದ್ದಾರೆ, ಆತ ಕಾರ್ಮಿಕನಾಗಿ ಅಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದ. ಕಿಟಕಿಯನ್ನ ತೆಗೆಯುವಂತ ಸಂದರ್ಭದಲ್ಲಿ ಏಕಾಏಕಿ ಕಟ್ಟಡ ಈಗಾಗಲೇ ಕುಸಿತಿರುವಂತದ್ದು. ಸೊ ಈಗ ಸದ್ಯಕ್ಕೆ ಆತನನ್ನ ರಕ್ಷಣೆ ಮಾಡುವಂತ ಒಂದು ಕೆಲಸಕ್ಕೆ ಈಗಾಗಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಈಗಾಗಲೇ ಕಾರ್ಯಾಚರಣೆಯನ್ನು ಕೂಡ ಪ್ರಮುಖವಾಗಿ ಮಾಡ್ತಿರುವಂತದ್ದು. ಆದ್ರೆ ಈ ಹಿಂದೆನೂ ಕೂಡ ಕಟ್ಟಡ ಸಾಕಷ್ಟು ಶಿಥಿಲಾವಸ್ಥೆಯನ್ನ ಈಗಾಗಲೇ ಕಂಡಿರುವಂತದ್ದು. ಈಗ ಮತ್ತೆ ಆ ಕಟ್ಟಡವನ್ನ ಪುನಶ್ಚೇತನಗೊಳಿಸೋದಕ್ಕಾಗಿನೇ ಅಲ್ಲಿನ ಸ್ಥಳೀಯ ಶಾಸಕರಾಗಿರುವಂತಹ ಹರೀಶ್ ಗೌಡ ಅವರು ಕೂಡ ಪ್ರಮುಖವಾಗಿ ಅದಕ್ಕೆ ಒಂದಷ್ಟು ಸಾಕಷ್ಟು ಕಟ್ಟಡದ ಒಂದು ರಿನೋವೇಷನ್ ಅನ್ನು ಮಾಡೋದಕ್ಕೂ ಕೂಡ ಸಿಎಂ ಅವರ ಬಳಿ ಮಾಹಿತಿಯನ್ನು ಅಂದ್ರೆ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಆ ಬೇಡಿಕೆಗೆ ತಕ್ಕಂತೆ ಸಿಎಂ ಅವರು ಕೂಡ ಆ ಒಂದು ಕಟ್ಟಡವನ್ನ ಮತ್ತಷ್ಟು ರಿನೋವೇಷನ್ ಮಾಡೋದಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಆ ಕಟ್ಟಡದ ಒಂದು ಸಿದ್ಧತೆಗಳು ಏನಾಗ್ತಾ ಇತ್ತು, ರಿನೋವೇಷನ್ ಏನಾಗ್ತಾ ಇತ್ತು, ಇಲ್ಲಿ ಪ್ರಮುಖವಾಗಿ ಶಿಥಿಲಾವಸ್ಥೆಯಲ್ಲಿದ್ದಂತ ಒಂದು ಭಾಗ ಈಗಾಗಲೇ ಕುಸಿತವನ್ನು ಕೂಡ ಕಂಡಿರುವಂತದ್ದು. ಸದ್ಯಕ್ಕೆ ಅವಶೇಷದ ಅಡಿ ಸಿಲುಕಿರುವಂತ ಸದ್ದಾಂನನ್ನ ಈಗಾಗಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಈಗಾಗಲೇ ರಕ್ಷಣೆ ಮಾಡುವಂತ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಸೊ ಒಂದಷ್ಟು ಸಾಕಷ್ಟು ಶಿಥಿಲಾವಸ್ಥೆ ಇರೋದ್ರಿಂದ ಕಟ್ಟಡದ ಒಂದು ಭಾಗ ಸಂಪೂರ್ಣವಾಗಿ ಬಿದ್ದಿರೋದ್ರಿಂದ ಆತ ಯಾವ ಕಡೆ ಇದ್ದಾನೆ ಅನ್ನೋದು ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಈಗಾಗಲೇ ಹುಡುಕ್ತಿರುವಂತದ್ದು.
ಶೀಘ್ರದಲ್ಲೇ ಆ ಕಾರ್ಯಾಚರಣೆ ಮುಗಿಸುವ ಹಂತಕ್ಕೂ ಕೂಡ ಈಗಾಗಲೇ ಸಿಬ್ಬಂದಿಗಳು ಮುಂದಾಗ್ತಿರುವಂತದ್ದು. ದಿವ್ಯಾ.
ಓಕೆ, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.